ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ ಅಡಿಯಲ್ಲಿ MADHUGIRI ತಾಲೂಕು ಬಡವನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಾರ್ವಜನಿಕರ ಮನೆಗೆ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ತಮ್ಮ ಸಮಸ್ಯೆಗಳನ್ನು ಕೇಳಿದಾಗ ಸಾರ್ವಜನಿಕರು ತಮ್ಮ ಸಮಸ್ಯೆಗಳನ್ನು ಹೇಳಿದ ರೀತಿ ಹೀಗೆ.
ನಾವು ಬಡವನಹಳ್ಳಿ ಸ್ಟೇಷನಿಂದ ಬಂದಿದ್ದೀವಿ, ಮನೆ ಮನೆ ಪೊಲೀಸು ಅಂತ. ನಾವು ನಿಮ್ಮ ಮನೆ ಹತ್ರ ಬಂದಿದ್ದೀವಿ. ನಿಮ್ದು ಏನಾದರೂ ಸಮಸ್ಯೆ ಇದ್ರೆ ನಮ್ಮ ಹತ್ರ ನೀವು ಹೇಳ್ಕೋಬಹುದು. ನಿಮ್ದು ಏನೇ ಸಮಸ್ಯೆ ಇದ್ರೂ ನಾವು ಅದನ್ನ ಬಗೆಹರಿಸಕ್ಕೆ ಒಂದು ಸ್ವಲ್ಪ ಪ್ರಯತ್ನ ಪಡ್ತೀವಿ.
ಹ್ಞೂ. ಆಯ್ತು, ನಮ್ಮ ಮಗಳಿಗೊಂದು ಹೆಣ್ಣು ಹುಡುಕಿ.
ಯಾರಿಗೆ?
ಮಗುಗೆ ಸಿಗ್ತಾ, ಹ್ಞೂ, ಹೆಣ್ಣು ಸಿಗ್ತಾ ಇಲ್ಲ.
ಮಗನಿಗೆ? ಹಾಂ,
ಒಂದು ಹೆಣ್ಣು ಹುಡುಕಿ ಅಷ್ಟೇ ಸಮಸ್ಯೆ ನಮ್ಮದು ನೋಡಿ ಸರ್.
ಸರಿ, ನಮ್ಮ ಆಯ್ತು. ಮಗನಿಗೆ ಹೆಣ್ಣು ಅಂತ ಅಂದ್ರೆ ನೋಡೋಣ, ಅದನ್ನ ನಾವು ನಮ್ಮ ಸಾಹೇಬ್ರ ಹತ್ರ ಮಾತಾಡ್ತೀವಿ.
ಹ್ಞೂ.
ಮಾತಾಡಿ ಏನು ಮಾಡ್ಬೋದು ಅದ್ರ ಬಗ್ಗೆ ಅನ್ನೋದ್ರ ಬಗ್ಗೆ ನಾವು ಅಲ್ಲಿ ವಿಚಾರ ಮಾಡಿ ತಮ್ಮ ಗಮನಕ್ಕೆ ತಗೊಂಬರ್ತೀವಿ.
ಹ್ಞೂ. ಆಯ್ತು. ಆಯ್ತು.
ಇಷ್ಟು ಬಿಟ್ರೆ ಇನ್ನೇನಿದೆ ಸಮಸ್ಯೆ?
ಇನ್ನೇನು ಸಮಸ್ಯೆ ಇಲ್ಲ.
ಹಾಂ, ಲೈಟು ಕಮ್ದಾಗೆ ಲೈಟ್ ಗಿಟ್ ಇರ್ತಾವ?
ಹ್ಞೂ, ಇರ್ತಪ್ಪ.
ಹೌದ್ರಾ? ಸರಿ ನಮ್ಮ ಆಯ್ತ್ರಮ್ಮ.